ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮುಖದಲ್ಲಿ ಯಾರಿಗೆ ರಂಧ್ರ ಇದೆಯೋ, ಓಪನ್ ಪೋರ್ಸ್ ಅಂತಾರಲ್ಲ, ಅದನ್ನು ಯಾಕಾಗುತ್ತೆ, ಹಾಗೆ ಅದನ್ನು ಹೇಗೆ ಹೋಗಲಾಡಿಸೋದು ಅಂತ ನಾನು ನಿಮಗೆ ತಿಳಿಸ್ತೀನಿ.
ಇವತ್ತಿನ ವಿಡಿಯೋ.
ಇದನ್ನು ನೀವು ಮನೇಲೇ ಮಾಡ್ಬೋದು, ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಇದನ್ನು ನೀವು 2 ವೀಕ್ ಯೂಸ್ ಮಾಡಿದ್ರೆ ಸಾಕು, ನಿಮಗೆ ಪಕ್ಕಾ ರಿಸಲ್ಟ್ ಸಿಗುತ್ತೆ. ಹಾಗೆ ಕೆಲವೊಬ್ಬರಿಗೆ ಮುಖದಲ್ಲಿ ಕಲೆ ಇರುತ್ತಲ್ವ, ಇಲ್ಲ ಅಂದರೆ ಕಂಕಳ ಭಾಗದಲ್ಲಿ, ಇಲ್ಲ ಹೆಣ್ಮಕ್ಳಿಗೆ ಕಂಕಳು ಇಲ್ಲ ತೊಡೆಸಂದಿ ಈ ಥರ ಬ್ಲಾಕ್ ಇರುತ್ತಲ್ಲ, ಅಂಥವರು ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ 100% ರಿಸಲ್ಟ್ ಸಿಗುತ್ತೆ. ಹಾಗೆ ನೋಡೋಣ ಏನು ಮಾಡಬೇಕು ಅಂತ. ನಾನು ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಅದನ್ನು ಮಿಕ್ಸಿಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆನ ನೀಟಾಗಿ ತೊಳ್ಕೊಂಡು ಮಿಕ್ಸಿಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. ತೀರಾ ತೆಳು ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇಷ್ಟಿದ್ರೆ ಸಾಕು. ಇದಕ್ಕೆ 1 ಸ್ಪೂನ್ ಹನಿನ ಸೇರಿಸ್ಕೊಳ್ಳಿ, ಜೇನುತುಪ್ಪ. ಇದು ಕೂಡ ಅಷ್ಟೇ ನಿಮ್ಮ ಸ್ಕಿನ್ನಲ್ಲಿರೋ ಕಲೆಗಳು ಹೋಗಲಾಡ್ಸೋಕ್ಕೆ ಸಹಾಯ ಮಾಡುತ್ತೆ. ಮೊಸರು ಕೂಡ ಅಷ್ಟೇ, ನಿಮಗೆ ಒಂದು 2ರಿಂದ 3 ಸ್ಪೂನಷ್ಟು ಮೊಸರು ಹಾಕಿ ಸಾಕು. ಇದಂತೂ ನಿಮ್ಮ ಮುಖದಲ್ಲಿರೋ ರಂಧ್ರಗಳಿರುತ್ತಲ್ಲ ಅದು, ಇಲ್ಲ ಕಲೆಗಳು, ಹಾಗೆ ಕಂಕಳ ಭಾಗದಲ್ಲಿ ತುಂಬ ಬ್ಲ್ಯಾಕ್ ಆಗಿರುತ್ತೆ, ಕುತ್ತಿಗೆ ಭಾಗದಲ್ಲಿ ಹಿಂಭಾಗ ಬ್ಲ್ಯಾಕ್ ಆಗಿರುತ್ತಲ್ಲ, ಅಂಥವ್ರು ಇದನ್ನು 2 ವಾರ ಯೂಸ್ ಮಾಡಿ ಸಾಕು, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಪಕ್ಕ 100% ರಿಸಲ್ಟ್ ಸಿಗುತ್ತೆ ಇದು. ಇದನ್ನು ಐಸ್ ಕ್ಯೂಬ್ ಥರ ಐಸ್ ಕ್ಯೂಬ್ ಮಾಡ್ಕೊಳ್ಳಿ. 1 ಅವರ್ ಇಟ್ಟರೆ ಸಾಕು, ಐಸ್ ಕ್ಯೂಬ್ ರೆಡಿ ಆಗಿಬಿಡುತ್ತೆ. ಹಾಗೆ ನಿಮ್ಮ ಹತ್ರ ಈ ಥರದ್ದು ಮುಖಕ್ಕೆ ಮಸಾಜ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೇಮ್ ಐಸ್ ಕ್ಯೂಬ್ ಥರ ಅದು ಹ್ಯಾಂಡ್ಲ್ ಇರುತ್ತೆ ಅಷ್ಟೇ, ಅದಿದ್ದರೆ ಅದರಲ್ಲಿ ಐಸ್ ಕ್ಯೂಬ್ ಮಾಡ್ಕೋಬೋದು. ಹೌದು, ಇವಾಗ ನಿಮಗೆ ಮುಖದಲ್ಲಿ ರಂಧ್ರ ಯಾಕಾಗುತ್ತೆ ಅಂದರೆ, ಕೆಲವೊಬ್ರಿಗೆ ತುಂಬ ಆಯಿಲಿ ಸ್ಕಿನ್ ಇರುತ್ತಲ್ಲ, ಅಂಥವ್ರಿಗೆ ಇದು ಜಾಸ್ತಿ ಆಗುತ್ತೆ. ಇನ್ನು ಕೆಲವೊಬ್ಬರು ನೈಟು ಮೇಕಪ್ನ ಕ್ಲೀನ್ ಮಾಡದೆ ಮಲ್ಕೋತೀರ, ಇಲ್ಲ ಅಂದರೆ ಮುಖ ಕ್ಲೀನ್ ಮಾಡದೆ ಡಸ್ಟ್ ಇರೋ ಮುಖದಲ್ಲೇ ಜಾಸ್ತಿ ಕ್ಲೀನ್ ಮಾಡ್ದೇ ಹಾಗೆ ಮಲ್ಕೋತೀರ, ಆವಾಗ ನಿಮ್ಮ ಸ್ಕಿನ್ನು ಡರ್ಟೆಲ್ಲ ಎಳ್ಕೊಳ್ಳುತ್ತಲ್ವ. ಇವಾಗ ರಂಧ್ರಗಳು ಜಾಸ್ತಿ ಇದ್ದರೆ ಬೇಗ ಡಸ್ಟ್ ಕೂರುತ್ತೆ, ಅದು ಸ್ಕಿನ್ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ನಿಮಗೆ ರಂಧ್ರಗಳು ಬೇಗ ಕಡಿಮೆ ಆಗಲ್ಲ. ಒಮ್ಮೆ ಇದಾದರೆ ಕಡಿಮೆ ಮಾಡ್ಕೊಳ್ಳೋದು ತುಂಬ ಕಷ್ಟ. ಅದಕ್ಕೋಸ್ಕರ ಜಸ್ಟ್ ನಿಮಗೆ ಈ ರೀತಿ ಒಂದು ಪಿಂಪಲ್ ಆಯಿತು, ಅದು ಕಲೆ ಹೋಗ್ದೇ ರಂಧ್ರ ಆಗ್ತಿದೆ ಅಂದರೆ ಬೇಗ ಕೇರ್ ತೊಗೊಳ್ಳಿ. ಯಾಕಂದರೆ ಎಷ್ಟೇ ಚಿಕ್ಕ ವಯಸ್ಸಾದ್ರೂ ನಿಮ್ಮ ವಯಸ್ಸು ಜಾಸ್ತಿ ಥರ ಕಾಣುತ್ತೆ. ಹುಡುಗಿರ್ಗಂತೂ ನೀವು ಎಷ್ಟೇ ಚೆನ್ನಾಗಿದ್ರೂ, ನೀವು ಎಷ್ಟೇ ಚೆನ್ನಾಗಿ ಕಾಣಿಸಿದ್ರೂ ಕೂಡ ಮೇನಾಗಿ ಮುಖದಲ್ಲಿ ಕಾಣೋದು ಅದೇ. ಅದಕ್ಕೋಸ್ಕರ ಇದಕ್ಕೆ ಇದು ಒಳ್ಳೆ ಮನೆಮದ್ದು. ನೋಡಿ, ನಾನು ಐಸ್ ಕ್ಯೂಬ್ ರೆಡಿ ಮಾಡ್ಕೊಂಡಿದ್ದೀನಿ.
ಇದನ್ನು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ನಿಮ್ಮ ಮುಖಕ್ಕೆ. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಇದನ್ನು ಐಸ್ ಕ್ಯೂಬ್ ಬಳಸೋದ್ರಿಂದ ನಿಮ್ಮ ಸ್ಕಿನ್ನು ತುಂಬ ಗ್ಲೋ ಆಗುತ್ತೆ. ಹಾಗೆ ಓಪನ್ ಪೋರ್ಸ್ ಇರುತ್ತಲ್ಲ, ಈ ರಂಧ್ರಗಳು ಅದು ಕ್ಲೋಸ್ ಆಗ್ತಾ ಬರುತ್ತೆ. ಎಷ್ಟು ಡರ್ಟ್ ಇದೆಯೋ ಎಲ್ಲನೂ ತೆಗೆದುಬಿಡುತ್ತೆ ಇದು ಯೂಸ್ ಮಾಡೋದ್ರಿಂದ. ನೋಡಿ, ಮಸಾಜ್ ಮಾಡ್ಕೊಳ್ಳಿ. ನಾನು ಮೊದಲೇ ವಿಡಿಯೋದಲ್ಲಿ ಹೇಳಿದ್ದೆ, ನನಗೆ ತುಂಬ ಪಿಂಪಲ್ಸ್ಗಳಾಗಿದ್ವು. ಯಾಕಂದರೆ ಬಾಣಂತಿಯರಿಗೆ ಪಿಂಪಲ್ಸ್ ಆಗೋದು ಕಾಮನ್ನು. ಹಾರ್ಮೋನ್ ಚೇಂಜ್ ಒಬ್ಬೊಬ್ಬರಿಗೆ ಒಂದೊಂದು ಸಿಮ್ಟಮ್ಸ್ ಇರುತ್ತೆ. ಕ್ಲೀನ್ ಇರೋ ಮುಖ ತುಂಬ ಕೆಟ್ಟೋಗ್ಬಿಟ್ಟಿತ್ತು. ಹೋಮ್ ರೆಮಿಡಿ ಯೂಸ್ ಮಾಡ್ತಾ ಮಾಡ್ತಾ ನನ್ನ ಸ್ಕಿನ್ ತುಂಬಾ ಚೆನ್ನಾಗಾಗಿದೆ. ನಾನು ಹೇಳ್ತೀನಿ ಚೆನ್ನಾಗಾಗಿದೆ ಅಂತ, ಯಾಕಂದರೆ ತುಂಬಾ ಕೆಟ್ಟೋಗ್ಬಿಟ್ಟಿತ್ತಲ್ವ, ಅದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಹೋಮ್ ರೆಮಿಡಿಯಿಂದ ಸ್ಕಿನ್ನು 100% ಸೂಪರಾಗಿ ಬರುತ್ತೆ ಸ್ಕಿನ್ನು. ಹಾಗೆ ನಿಮಗೆ ಪಿಂಪಲ್ ಆಗಲಿ, ಕಪ್ಪು ಕಲೆಗಳಾಗಲಿ, ಕಣ್ಸುತ್ತ ಕಲೆಗಳಾಗಲಿ ಯಾವುದೇ ಇದ್ದರೂ ಕೂಡ ಇದನ್ನು ಯೂಸ್ ಮಾಡೋದ್ರಿಂದ ಕಂಟ್ರೋಲ್ ಆಗೇ ಆಗುತ್ತೆ. ಇದು ಓನ್ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇರೋದು. ಹಾಗೆ ನಿಮಗೆ ಸ್ಕಿನ್ ಏನಾದರೂ ಪಿಂಪಲ್ ರಿಲೇಟೆಡ್ ನಾನು ಹೇಳ್ತಾ ಇರೋದು, ನಾನು ಯೂಸ್ ಮಾಡಿರೋ ಕೆಲವೊಂದು ರೆಮಿಡಿನ ನಾನು ಶೇರ್ ಮಾಡ್ಕೊಂಡಿದ್ದೀನಿ ನನ್ನ ವಿಡಿಯೋದಲ್ಲಿ. ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ ಹೋಗಿ ನೋಡ್ಬೋದು. ನೋಡಿ, ಈ ಐಸ್ ಕ್ಯೂಬ್ನ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಮುಖಕ್ಕೆ. ಇದರಿಂದ ನಿಮಗೆ ಪಿಂಪಲ್ ಆಗೋದು ಅವಾಯ್ಡ್ ಆಗುತ್ತೆ. ಹಾಗೆ ಕಲೆಗಳು ಇಲ್ಲ ಈ ಓಪನ್ ಪೋರ್ಸ್ ಇದೆಯಲ್ಲ, ಇದೆಲ್ಲ ಕ್ಲೋಸ್ ಆಗ್ತಾ ಬರುತ್ತೆ. ತುಂಬ ಒಳ್ಳೆ ರೆಮಿಡಿ ಇದು. ಇದನ್ನು ಒಮ್ಮೆ ಟ್ರೈ ಮಾಡಿ. ಎಲ್ಲರ ಮನೇಲಿ ಫ್ರಿಡ್ಜ್ ಇದ್ದೇ ಇರುತ್ತಲ್ಲ, ಹಾಗೆ ಫ್ರಿಡ್ಜ್ ಇಲ್ಲದೆ ಇರೋರು ಏನು ಮಾಡಬೇಕಪ್ಪ ಅಂದರೆ, ಹೌದು ಸೇಮ್ ಇದನ್ನು ನಾನು ಏನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅದನ್ನು ರೆಡಿ ಮಾಡಿಕೊಂಡು ಅದಕ್ಕೆ ಕಡಲೆ ಹಿಟ್ಟನ್ನ ಸೇರಿಸ್ಕೊಂಡು ನೀವು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಅದು ಒಣಗಿದ ಮೇಲೆ ವಾಶ್ ಮಾಡ್ಕೋಬೋದು. ಹಾಗೆ ಕಂಕಳಿಗೆ ಕಪ್ಪು ಕಲೆ ಆಗಿರುತ್ತಲ್ಲ, ಈ ಬಾಣಂತಿ ಟೈಮಲ್ಲಿ ಜಾಸ್ತಿ ಆಗಿಬಿಡುತ್ತೆ, ಚೆನ್ನಾಗಿರೋ ಕಂಕಳು ಹಾಳಾಗಿಬಿಡುತ್ತೆ, ಬ್ಲಾಕ್ ಆಗಿ ಕರೆ ಕಟ್ಕೊಳ್ಳುತ್ತಲ್ಲ, ಅಂಥವರು ಕೂಡ ಇದನ್ನು ಯೂಸ್ ಮಾಡಿ ನಿಮಗೆ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಎಂಥವ್ರಿಗಾದ್ರೂ ಬಾಣಂತಿ ಟೈಮಲ್ಲಿ ಈ ಕಲೆಗಳು ಇದೆಲ್ಲ ಆಗೇ ಆಗುತ್ತೆ ಅಂಥವರು. ಇಲ್ಲ ಹೊಟ್ಟೆಗೆ ಮಾರ್ಕ್ ಬರುತ್ತಲ್ಲ, ಸ್ಟ್ರೆಚ್ ಮಾರ್ಕ್ಗಳು, ಅದಕ್ಕೆ ಕೂಡ ಇದನ್ನು ನೀವು ಅಪ್ಲೈ ಮಾಡಿಕೊಂಡು ಸ್ನಾನಕ್ಕಿಂತ ಮೊದಲು ಒಂದು ಅರ್ಧ ಗಂಟೆ ಮಸಾಜ್ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡ್ಬೋದು. ಕಂಕಳು ಹಾಗೆ ಕುತ್ತಿಗೆ ಭಾಗ ನಿಮಗೆ ಎಲ್ಲಿ ಬ್ಲ್ಯಾಕ್ ಇರುತ್ತೆ ಇದೆ ಅನಿಸುತ್ತೋ ಅಲ್ಲಿ ನೀಟಾಗಿ ಮಸಾಜ್ ಮಾಡಿಕೊಂಡು ನೀವು ವಾಶ್ ಮಾಡ್ಕೋಬೋದು. ಇದು ಒಣಗೋ ಅಷ್ಟು ಒಂದು 20 ನಿಮಿಷ ಬಿಟ್ಟುಬಿಡಿ. ಇದಾದಮೇಲೆ ಒಂದು ಉಗುರು ಬೆಚ್ಚಗಿನ ನೀರಲ್ಲಿ ತೊಳಿರಿ. ಬಿಸಿ ನೀರು ಬೇಡ. ಇನ್ನು ಕೋಲ್ಡ್ ವಾಟರಲ್ಲೂ ತೊಳೆದ್ರೂ ಪರವಾಗಿಲ್ಲ, ನಾರ್ಮಲ್ ವಾಟರಲ್ಲೂ ತೊಳೆದ್ರೂ ಪರವಾಗಿಲ್ಲ. ನಿಮ್ಮ ಮುಖ ನಿಮಗೆ ಯಾವುದು ಅಡ್ಜಸ್ಟ್ ಆಗುತ್ತೋ ಅದರಲ್ಲಿ ವಾಶ್ ಮಾಡ್ಕೊಳ್ಳಿ. ಇದಂತೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಕುತ್ತಿಗೆ ಹತ್ರ ಬ್ಲ್ಯಾಕ್ ಇದ್ದರೆ ಹುಡುಗಿರಿಗೆ, ಇಲ್ಲ ಮುಖ ಎಲ್ಲೇ ಒಂದು ಕಲೆ ಇದ್ರೂ ತುಂಬ ಅಸಹ್ಯವಾಗಿ ಕಾಣುತ್ತಲ್ವ, ಅಂಥವ್ರು ಇದನ್ನು ಯೂಸ್ ಮಾಡಿ ನೋಡಿ ಒಮ್ಮೆ. ಇದರಲ್ಲಿ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಹಾಗೆ ಇವಾಗ ಮಸಾಜ್ ಮಾಡಿ ಒಂದು 20 ನಿಮಿಷಗಳ ಕಾಲ ಬಿಟ್ಟುಬಿಡಿ. ಬಿಟ್ಬಿಟ್ಟು ಆಮೇಲೆ ವಾಶ್ ಮಾಡಿ. ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ನನ್ನ ಕಂಕಳು ಕೂಡ ಬ್ಲ್ಯಾಕ್ ಆಗಿತ್ತು. ಇದರಿಂದ ರಿಸಲ್ಟ್ ಸಿಕ್ಕಿರೋದ್ರಿಂದ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಬ್ಯಾಡ್ ಕಮೆಂಟ್ ಹಾಕಕ್ಕೆ ಹೋಗಬೇಡಿ. ನಿಮಗೆ ಇಷ್ಟ ಆದರೆ ನೋಡಿ, ಇಲ್ಲ ಅಂದರೆ ಬಿಟ್ಟುಬಿಡಿ, ಸ್ಕಿಪ್ ಮಾಡಿಬಿಡಿ. ಹಾಗೆ ಇವಾಗ ನಿಮಗೆ ಬೇಕು ಅಂದರೆ ಒಂದು 2-3 ಐಸ್ ಕ್ಯೂಬಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನೀವು ಎಷ್ಟು ಐಸ್ ಕ್ಯೂಬ್ ಮಸಾಜ್ ಮಾಡ್ಕೋತೀರಾ ಅಷ್ಟು ಸ್ಕಿನ್ನಲ್ಲಿರೋ ಡರ್ಟ್ ಹೋಗುತ್ತೆ. ಇವಾಗಂತೂ ಟ್ರೆಂಡ್ ಆಗಿಬಿಟ್ಟಿದೆ, ಬೆಳಿಗ್ಗೆ ಎದ್ದ ತಕ್ಷಣ ಐಸ್ ಕ್ಯೂಬ್ ಇಲ್ಲ ಐಸ್ ವಾಟರಲ್ಲಿ ಮುಖ ಇಡೋದು. ಅದು ಮಾಡೋಕ್ಕೆ ಕಷ್ಟ ಅನಿಸಿದರೆ ಇದು ಕೂಡ ಮಾಡ್ಬೋದು ನೀವು. ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ಇನ್ನು ನಿಮಗೆ ಒಂದು 30 ವರ್ಷ ಆದ್ರೂ ಏನು 20 ವರ್ಷದವ್ರ ಥರ ಕಾಣಬೇಕು, ಅಷ್ಟು ಚೆನ್ನಾಗಿ ಸ್ಕಿನ್ ಗ್ಲೋ ಬರುತ್ತೆ ಇದು ಮಾಡೋದ್ರಿಂದ. ನೋಡಿ, ಡ್ರೈ ಆಗೋಕ್ಕೆ ಬಿಟ್ಟಿದ್ದೀನಿ. ಇವಾಗ ವಾಶ್ ಮಾಡ್ಕೊಂಡು ಬಂದೆ ನಾನು. ಇದನ್ನು ನೀವು ಡೈಲಿ ಮಾಡಿದ್ರೆ ಬೇಗ ರಿಸಲ್ಟ್ ಸಿಗುತ್ತೆ. ಇಲ್ಲ ನಮಗೆ ಡೈಲಿ ಮಾಡೋಕ್ಕೆ ಟೈಮ್ ಇರಲ್ಲ ಅಂದರೆ ನೀವು ಎದ್ದ ತಕ್ಷಣವೇ ಇದನ್ನೇ ಮಾಡ್ಕೊಂಡು ಕೂರೋದೇನು ಬೇಡ. ನಿಮಗೆ ಫ್ರೀ ಆದಾಗ ಒಂದು 4 ಐಸ್ ಕ್ಯೂಬಿಂದ ಮುಖನ ಈ ರೀತಿ ಮಾಡೋದ್ರಿಂದ ತುಂಬಾ ಗ್ಲೋ ಬರುತ್ತೆ. ಡೈಲಿ ಇದನ್ನು ಮಾಡಿ, ಡೈಲಿ ಮಾಡ್ತಾಯಿದ್ರೆ ನಿಮಗೆ ಒಂದೆರಡು ವೀಕಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ಇಲ್ಲ ನಮಗೆ ಡೈಲಿ ಮಾಡೋಕ್ಕಾಗಲ್ಲ ಅಂದರೆ ವಾರದಲ್ಲಿ 3 ಟೈಮ್ ಮಾಡಿ ಸಾಕು. ಹಾಗೆ ಇದಾದಮೇಲೆ ನೀವು ರೋಸ್ ವಾಟರ್ ಕೂಡ ಅಪ್ಲೈ ಮಾಡ್ಬೋದು. ಅದಕ್ಕಿಂತ ಇದನ್ನು ಮಾಡಿದ ಮೇಲೆ ನೀವು ಅರಿಶಿನ ಮತ್ತು ಜೇನುತುಪ್ಪನೂ ಕೂಡ ಹಚ್ಕೋಬೋದು. ಇನ್ನು ನಿಮ್ಮ ಸ್ಕಿನ್ನಿಗೆ ಅಲೋವೆರಾ ಜೆಲ್ ಆಗುತ್ತೆ, ಇಲ್ಲ ರೋಸ್ ವಾಟರ್ ಆಗುತ್ತೆ ಅಂದರೆ ಅದನ್ನೇ ಅಪ್ಲೈ ಮಾಡಿ. ನಾನು ಇಲ್ಲಿ ಅರಿಶಿನ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ. ಇದು ಹೋಮ್ ಮೇಡ್ ಅರಿಶಿನ. ಅದಕ್ಕೆ ಜೇನುತುಪ್ಪನ ಹಾಕ್ತಾಯಿದ್ದೀನಿ. ಇದನ್ನೇ ನಾನು ಯಾಕೆ ಯೂಸ್ ಮಾಡ್ತೀನಿ ಅಂದರೆ, ನನ್ನ ಮುಖದಲ್ಲಿ ಪಿಂಪಲ್ ಕಲೆಗಳಿದೆಯಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಯೂಸ್ ಮಾಡ್ತೀನಿ. ನಿಮಗೆ ಪಿಂಪಲ್ ಕಲೆಗಳು ಉಳ್ಕೊಂಡಿದ್ದಿದ್ರೆ ಇದನ್ನು ಮಾಡಿ. ಇದು ಪಕ್ಕಾ ಪಿಂಪಲ್ ಕಲೆಗಳು ಲೈಟ್ ಆಗ್ತಾ ಬರುತ್ತೆ ನೋಡಿ. ಹಾಗೆ ಕೆಲವೊಬ್ಬರಿಗೆ ಮೂಗಿನ ಮೇಲೆ ಕಲೆಗಳು ಅಂದರೆ ಬಂಗ್ ಟೈಪ್ ಅನಿಸುತ್ತೆ, ಅದು ಬಂಗಾಗಿರಲ್ಲ ಅಂಥವ್ರಿದ್ದರೆ ಜೇನುತುಪ್ಪ ಅದ್ರ ಜೊತೆಗೆ ಅರಿಶಿನ ಮಿಕ್ಸ್ ಮಾಡಿಬಿಟ್ಟು ಮುಖಕ್ಕೆ ಹಚ್ಚಿ ಒಂದು, ಅದು ಅಷ್ಟೇ ಒಣಗಷ್ಟು ಒಣಗಬೇಕು. ಅಲ್ಲಿ ಒಂದು 20 ನಿಮಿಷ ಸಾಲುತ್ತೆ ಅಷ್ಟೇ, ಅಷ್ಟೊತ್ತಿಗೆ ಡ್ರೈ ಆಗಿಬಿಡುತ್ತೆ. ಒಂದು 20 ನಿಮಿಷ ಬಿಟ್ಟು ಮುಖನ ವಾಶ್ ಮಾಡ್ಕೊಳ್ಳಿ. ನನ್ನ ಹಳೆ ವಿಡಿಯೋದಲ್ಲಿ ನೀವು ನೋಡ್ಬೋದು ಮೊದಲು ಮುಖ ಯಾವ ಥರ ಇತ್ತು, ಇವಾಗ ಹೇಗೆ ರಿಕವರಿ ಆಗ್ತಾ ಇದೆ ಅಂತ. ನೀವು ಚೆಕ್ ಮಾಡಿಬಿಟ್ಟೇ ನೀವು ಈ ರೆಮಿಡಿನ ಯೂಸ್ ಮಾಡಿ ಬೇಕಾದರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಎಷ್ಟೇ ಮುಖ ಹಾಳಾಗಿದ್ದರೂ, ಎಷ್ಟೇ ಪಿಂಪಲ್ ತುಂಬಿಕೊಂಡಿದ್ರೂ ಪಿಂಪಲ್ ಅವಾಯ್ಡ್ ಆಗ್ತಾ ಬರುತ್ತೆ. ಹಾಗೆ ಪಿಂಪಲ್ಗಳು ಯಾರಿಗೆ ಪಿಂಪಲ್ ಆದ್ರೂ ಸಡನ್ನಾಗಿ ಕಡಿಮೆ ಆಗಲ್ಲ. ಮೇನಾಗಿ ಮನುಷ್ಯನಿಗೆ ಪೇಷನ್ಸ್ ಇರಬೇಕು, ತಾಳ್ಮೆ ಅನ್ನೋದಿರಬೇಕು. ಮುಖ ಒಂದೇ ಸಲ ಸರಿ ಮಾಡ್ಕೊಳ್ಳೋಕ್ಕೆ ಅವರು ಇವರು ಹೇಳಿರೋ ಕ್ರೀಮ್ನ ಹಚ್ಚೋದನ್ನ ಬಿಟ್ಟು ಆದಷ್ಟು ಹೋಮ್ ರೆಮಿಡಿನ ನೀವು ಯೂಸ್ ಮಾಡೋದನ್ನ ಕಲೀರಿ. ಇವಾಗ ನಾನು ಅರಿಶಿನ ಮತ್ತು ಜೇನುತುಪ್ಪ ಹಚ್ಚಿದ್ದೀನಲ್ಲ, ಇದು ಡ್ರೈ ಆದಮೇಲೆ ವಾಶ್ ಮಾಡಿಕೊಂಡು ತೋರಿಸ್ತೀನಿ ನಾನು ನಿಮಗೆ. ಸಖತ್ತು ಗ್ಲೋ ಬರುತ್ತೆ. ಕೆಲವೊಬ್ಬರಿಗೆ ಯಾವುದಾದ್ರೂ ನಿಮಗೆ ಹೋಮ್ ರೆಮಿಡಿ ಆಗಿ ಬರಲ್ಲ ಅಂದರೆ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಕೆಲವೊಬ್ಬರಿಗೆ ಅಲೋವೆರಾ ಜೆಲ್ ಆಗಲ್ಲ, ಕೆಲವೊಬ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಅರಿಶಿನ ಆಗಲ್ಲ, ಇಲ್ಲ ಕೆಲವೊಬ್ಬರಿಗೆ ಕಡಲೆ ಹಿಟ್ಟಾಗಲ್ಲ. ಅಂಥವ್ರು ನಿಮ್ಮ ಸ್ಕಿನ್ನಿಗೆ ಏನಾಗುತ್ತೆ ಆಗಲ್ಲ ಅಂತ ಗೊತ್ತಿರುತ್ತಲ್ಲ, ಅವರು ಟ್ರೈ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದು, ಅರಿಶಿನ ಹಚ್ಚಿದ ಮೇಲೆ ಜಾಸ್ತಿ ಉಜ್ಜೋಕ್ಕೆ ಹೋಗಬೇಡಿ, ಮುಖ ಸ್ವಲ್ಪ ಉರಿ ಅನಿಸುತ್ತೆ. ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಹೇಳ್ತಾ ಇದ್ದೀನಿ. ಇವಾಗ ನಾನು ಮುಖ ವಾಶ್ ಮಾಡ್ಕೋತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಾನು ಅರಿಶಿನ ಹಚ್ಚಿದ್ನೆಲ್ಲ ವಾಶ್ ಮಾಡಿದ್ದೀನಿ. ಇವಾಗ ಫೈನಲಲ್ಲಿ ಈ ರಿಸಲ್ಟ್ ಸಿಕ್ಕಿದೆ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಇದರಿಂದ ರಿಸಲ್ಟ್ ಸಿಗುತ್ತೆ ಅನ್ನಿಸ್ತು, ನೀವು ಟ್ರೈ ಮಾಡ್ಬೋದು ಮನೇಲಿ. ಇಲ್ಲ ಅಂದರೆ ಇದನ್ನು ನೀವು ಮನೇಲಿ ಟ್ರೈ ಮಾಡೋದ್ರಿಂದ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಒಂದು ವಾರ ಟ್ರೈ ಮಾಡಿ, ರಿಸಲ್ಟ್ ಸಿಕ್ಕೇ ಸಿಗುತ್ತೆ ನಿಮಗೆ. ಅದಾದಮೇಲೆ ನೀವೇ ಬೇಡ ಅಂದರೂ ಕಂಟಿನ್ಯೂ ಮಾಡ್ತೀರಾ. ಹಾಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಬಾಯ್.